ಎಲ್ರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಒಂದು ನಮ್ಮ ದೇಶ ಸ್ವತಂತ್ರ ಬಂತಾದರೂ ಗಣ ಗಣರಾಜ್ಯ ರಾಷ್ಟ್ರವಾಗಿ ಆಗಿರಲಿಲ್ಲ. ಯಾಕೆಂತಂದರೆ ಸಂವಿಧಾನದ ಒಂದು ಅವಶ್ಯಕತೆ ಇದ್ದ ಕಾರಣ ಗಣರಾಜ್ಯ ರಾಷ್ಟ್ರವನ್ನಾಗಿ ಆಗಲು ಸ್ವಲ್ಪ ಅಡೆತಡೆಗಳಾಯಿತು. ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿಗಳಾಗಿದ್ದಾಗ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ಮುಂತಾದ ನಾಯಕರ ಒಂದು ಸಮ್ಮುಖದಲ್ಲಿ ಒಂದು ಸಂವಿಧಾ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನವನ್ನು ರಚನೆ ಮಾಡಿದ ತದನಂತರದಲ್ಲಿ ನಮ್ಮ ರಾಷ್ಟ್ರವನ್ನು ಗಣರಾಜ್ಯ ರಾಷ್ಟ್ರವನ್ನಾಗಿ ಮಾಡ್ತಾರೆ. ಆ ಒಂದು ಗಣರಾಜ್ಯ ರಾಷ್ಟ್ರವನ್ನಾಗಿ ಮಾಡಲು ಶ್ರಮಿಸಿದಂಥ ಎಲ್ಲ ನಾಯಕರು, ಅಂಬೇಡ್ಕರ್ ಸಮೇತ ಎಲ್ಲ ಮುಂತಾದ ನಾಯಕರಿಗೂ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ನೆನೆಸ್ಕೊಳ್ಬೇಕು. ಇಂಥ ಒಂದು ದಿನವನ್ನು ನಾವೆಲ್ಲರೂ ಅತಿ ಒಂದು ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸುತ್ತಿದ್ದೇವೆ. ಇದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you.
ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಾವು ಜನವರಿ ಇಪ್ಪತ್ತಾರಕ್ಕೆ ಏನಕ್ಕೆ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ ಅಂತ ಅನ್ನೋದಾದ್ರೆ, ಮೊದಲಿಗೆ ಸ್ವತಂತ್ರ ಸಿಕ್ಕ ನಂತರ ಬ್ರಿಟಿಷ್ ಬ್ರಿಟಿಷರ ಒಂದು ರೂಲ್ಸನ್ನೇ ನಾವು ಸಂವಿಧಾನ ಅಂತ ತಿಳ್ಕೊಂಡು ಅದೇ ರೂಲ್ಸನ್ನು ಫಾಲೋ ಅಪ್ ಮಾಡ್ತಾ ಬರ್ತಾ ಇರ್ತೀವಿ. ತ ಭಾರತಕ್ಕೆ ತನ್ನದೇ ಆದಂಥ ಒಂದು ಸಂವಿಧಾನದ ಅವಶ್ಯಕತೆ ತುಂಬಾ ಇರುತ್ತೆ. ಆಗ ಅಂಬೇಡ್ಕರ್ ಅಧ್ಯಕ್ಷತೆಯಲ್ಲಿ ಆರು ಜನ ಸೇರಿ ಕರಡು ಸಮಿತಿನ ರಚನೆ ಮಾಡ್ತಾರೆ. ಆಗ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿರ್ತಾರೆ ಸಂವಿ ಇದರಲ್ಲಿ. ಆವಾಗ ಸಂವಿಧಾನನ ರಚನೆ ಮಾಡಿ ಡಿ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಂವಿಧಾನನ ಅಂಗೀಕಾರ ಮಾಡಲಾಗುತ್ತೆ. ಆ ಸಂವಿಧಾನನ ಯಾಕೆ ಇಪ್ಪತ್ತಾರು ಜನವರಿ ಇಪ್ಪತ್ತಾರಕ್ಕೆ ಅಂಗೀಕರಿಸಿದ್ರು, ನವೆಂಬರ್ ಇಪ್ಪತ್ತಾರರಂದು ಅಂಗೀಕರಿಸಿದ್ರು, ಇಪ್ಪ ಜನವರಿ ಇಪ್ಪತ್ತಾರಕ್ಕೆ ಜಾರಿ ಮಾಡ ಮಾಡ್ತಾರೆ ಅಂತಂದರೆ, ಸ್ವರಾಜ್ಯ, ಸಂಪೂರ್ಣ ಸ್ವರಾಜ್ಯ ಅನ್ನೋ ದಿನಾನ ಜನವರಿ ಇಪ್ಪತ್ತಾರರಂದೇ ಆಚರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಭಾಷೆ, ದೇಶದಲ್ಲಿರೋ ಭಾಷೆ, ಒಂದು ಹಿಂದೂ ಭಾವೈಕ್ಯತೆನ ಮೂಡಿಸ್ಬೇಕು, ಎಲ್ಲರೂ ಒಟ್ಟಾಗಿ, ಎಲ್ಲ ನಾವೆಲ್ಲ ಒಂದೇ, ಭಾರತ ದೇಶದವರೆಲ್ಲರೂ ಒಂದೇ, ವಿವಿಧ ರಾಜ್ಯಗಳು, ವಿವಿಧ ಇದರಲ್ಲಿ ಎಲ್ಲ ಸೇರಿಸ್ಕೊಂಡು ಎಲ್ಲ ಜನ ಜನತೆನೂ ಒಂದೇ ಅನ್ನೋ ಒಂದು ಕಾರಣಕ್ಕೆ ನಾವು ಗಣರಾಜ್ಯೋತ್ಸವನ ಜನವರಿ ಇಪ್ಪತ್ತಾರಕ್ಕೆ ಡೆಲ್ಲಿಯಲ್ಲಿ ಟ್ಯಾಬ್ಲೋಗಳ ಮುಖಾಂತರ ವಿವಿಧ ಸಂಸ್ಕೃತಿನ ಸಾರೋದ್ರ ಮುಖಾಂತರ ನಾವೆಲ್ಲ ಒಂದೇ ಅನ್ನೋದನ್ನ ತಿಳಿಸ್ಕೊಡೋದಕ್ಕೋಸ್ಕರ ಗಣರಾಜ್ಯೋತ್ಸವನ ಜನವರಿ ಇಪ್ಪತ್ತಾರಕ್ಕೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. Thank you.